ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ, welcome to Siddu by YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ನಾವು ನಮ್ಮೂರ ಜಾತ್ರೆಗೆ ಅಂತ ಊರಿಗೆ ಬಂದಿದ್ವಿ. ಜಾತ್ರೆ ಅದೆಲ್ಲ ಮುಗೀತು. ಮತ್ತು ಎಷ್ಟೊಂದು ಜನ ಕೇಳಕ್ಕೆ ಕುಂತಿದ್ರಿ, ನಿಮ್ಮ ಮನೆದು Home Tour ಮಾಡ್ರಿ ಅಕ್ಕ, Home Tour ಮಾಡ್ರಿ ಅಂತ. ಅದಕ್ಕೋಸ್ಕರ ನಾವಿವತ್ತು Home Tour ಮಾಡೋಣ ಅಂತ ಅನ್ಕೊಂಡಿವಿ. ಮತ್ತು ಇವಾಗ ಬಟ್ಟೆ ಅದೆಲ್ಲ ಒಗ್ಯೋದದ ಇನ್ನು. ಇವಾಗ ಕ್ಯಾನಲ್ಗೆ ಹೋಗಿ ಬಟ್ಟೆ ಒಗ್ಕೊ ಬರಬೇಕು. ಮತ್ತು ನಮ್ಮ ಮಾವ ಭೀ ಹೊಲದ ಕಡೆಗೆ ಹೋಗಾರ, ತುಂಬ ದಿನ ಆಯಿತು ಹೊಲ ನೋಡಿಲ್ಲ, ಹೊಲದ ಕಡೆಗೆ ಹೋಗಿ ಬರ್ತೀನಿ ಅಂತ. ಅವ್ರು ಬರೋಷ್ಟೊತ್ತಿಗೆ ನಾನು ಹೋಗಿ ಬಟ್ಟೆ ಅದೆಲ್ಲ ಒಕ್ಕೊಂಡು ಮನೆಗೆ ಬರಬೇಕು. ಸೊ ಇವಾಗ ಬನ್ನಿರಿ, ನಮ್ಮೂರು ಕ್ಯಾನಲ್ಗೆ ಹೋಗಿ ಬಟ್ಟೆ ಒಕ್ಕ ಬರೋ. ನೋಡ್ರಿ, ನಾವು ಊರಿಗೆ ಬಂದಾಗೆಲ್ಲ ಇದೇ ಕ್ಯಾನಲ್ದಾಗೆ ಬಂದು ಬಟ್ಟೆ ಒಗಿತೀವಿ. ಮತ್ತು ಇಲ್ಲಿ ಇದ್ರು ಭೀ ಇಲ್ಲೇ ಇದೇ ಕ್ಯಾನಲ್ದಾಗೆ ಬಂದು ಬಟ್ಟೆ ಒಗಿತೀವಿ. ಮತ್ತು ಬೆಂಗಳೂರಿಗೆ ಊರಿಗೆ ಏನು ಡಿಫ್ರೆಂಟ್ ಅಂದ್ರೆ, ಬೆಂಗಳೂರಾಗ ರೊಕ್ಕ ಕೊಟ್ಟಗೇಶಿಂದ ನೀರು ತಗೋಬೇಕು, ಇಲ್ಲಾಂದ್ರೆ ಫ್ರೀಯಾಗೆ ನೀರು ಸಿಗ್ತಾವ. ಮತ್ತು ಕ್ಯಾನಲ್ದಾಗ ಬಂದು ಬಟ್ಟೆ ಒಗಿಬೇಕಂದ್ರೆ ನಂಗಂತೂ ಭಾಳ ಖುಷಿ ಆಗ್ತದ. ಮತ್ತು ಇಲ್ಲಿ ಊರಾಗ ಸಿಗೋ ವಾತಾವರಣ ಬೆಂಗಳೂರಾಗಂದ್ರೆ ಎಲ್ಲಿ ಹುಡ್ಕಿದ್ರು ಸಿಗೋದಿಲ್ಲ. ಅದೊಂದು ಇಲ್ಲಿ ವಾತಾವರಣ ಅಂದ್ರೆ ನಂಗೆ ತುಂಬ ಅಂದ್ರೆ ತುಂಬ ಇಷ್ಟ. ಇದೇ ನೋಡ್ರಿ ನಮ್ಮ ಮನೆ. ನಮ್ಮ ಮನೆ ಒಳಗೆ ಯಾವ ಥರ ಅದಂತ ನಿಮಗೆ ಭೀ ತೋರಿಸ್ತೀನಿ. ಈ ಮನೆ ಕಟ್ಟೋ ಟೈಮಿಗೆ ನಮ್ಮ ಮಾವ ಮತ್ತು ಮೋನೇಶ ಭಾಳ ಅಂದ್ರೆ ಭಾಳ ಕಷ್ಟಪಟ್ಟಾರ. ಇಲ್ಲಿ ಕಾಣ್ಸಕ್ಕುಂತಾವಲ್ರಿ ಬಾಣ್ಕಲ್ಲು, ಇದು ಪ್ರತಿಯೊಂದು ಭುಜದ ಮ್ಯಾಗ ಇಟ್ಕೊಂಡು ತಗೊಂಡೋಗಿ ಇಟ್ಟಿದ್ದು ಮನೆ ನೋಡ್ರಿ ಇದು. ನಮ್ಮ ಅತ್ತಿಗೆ ಕೇಳಂಬರ್ರಿ ಯಾರ್ಯಾರು ಈ ಮನೆ ಕಟ್ಟಾರ ಅಂತ. ಅತ್ತಿ, ಇಲ್ಲಿ ಕಾಣ್ಸಕ್ಕುಂತಲ್ಲ ಇವೆಲ್ಲ ಮ್ಯಾಗ ಇಟ್ಟಾರ ನೋಡ್ರಿ ಸಾಮಾನು. ಅತ್ತಿ, ಮನೆ ಯಾರ್ಯಾರು ಸೇರಿ ಕಟ್ಟಾರ?
ನಿಮ್ಮ ಮಾವ ಸಣ್ಣ ಮಾವನ ಆಗ್ಯದ ಮನೆ.
ಹೌದಾ? ಮತ್ತೆ ಮತ್ತೆ ಯಾರು ಕಟ್ಟಾರ?
ನಿಮ್ಮ ಮಾವ ಮೋನಸ್ನ ಭಾಳ ಕಷ್ಟಪಟ್ಬಿಟ್ಟಾರ, ನೀರು ಇದ್ದಿದ್ದಿಲ್ಲ, ಏನಿದ್ದಿಲ್ಲ.
ಈ ಮನೆ ಕಟ್ಟೋ ಟೈಮಿಗೆ ನಮ್ಮ ಮಾವ ಕೂಡಿಟ್ಟಿರೋ ಒಂದೊಂದು ರೂಪಾಯಿ ದುಡ್ಡು ಮತ್ತು ನಮ್ಮ ಅತ್ತಿದು ಸಂಘ ಮತ್ತು LIC ರೊಕ್ಕ, ಇದು ಮೇನ್ ಕಟ್ಟಕ್ಕೆ ಕಾರಣ. ಮತ್ತು ಇಲ್ಲಿ ನೋಡ್ರಿ, ಇಲ್ಲಿ ಕಾಣ್ಸಕ್ಕಂತ ಅಲ್ಲ, ಇದು ನಮ್ಮ ಮದ್ವೆಗೆ ಬಂದಿರೋ ಗಿಫ್ಟು. ಮತ್ತು ಮೋನೇಶ್ ಬಿ ಕೇಳಮ್ರಿ, ಮನೆ ಯಾರ್ಯಾರು ಸೇರಿ ಕಟ್ಟಾರ ಅಂತ. ಮೋನೇಶ್, ನೀನು ಬಿ ಇದ್ದಲ್ಲ ಈ ಮನೆ ಕಟ್ಟೋ ಟೈಮಿಗೆ, ನೀವೆಲ್ಲ ಕಟ್ಟಿದ್ದು?
ನಾ ಇದ್ದೆ ನಾನು, ನಮ್ಮ ಕಾಕ, ನಾನು, ನಮ್ಮ ಅಜ್ಜಿ.
ಹಾಂ ಹ್ಞೂ
ಮತ್ತು ಅವಾಗ ಸ್ಕೂಲ್ ಹೋಗ್ತಿದ್ದೀವಿ ನಾವು.
ಹ್ಞೂ
ಸ್ಕೂಲ್ ಹೋಗ್ತಿದ್ದೆವು ಅವಾಗ ಸ್ಕೂಲ್ ಬಿಟ್ಟು ಕಟ್ಟಿದ್ದಿದ್ದು.
ಸಾಲಿ ಬಿಟ್ಟು ಕಟ್ಟಿದ ಮನೆ ನೋಡ್ರಿ ಇದು. ನಮ್ಮ ಮೋನೇಶ ಸಾಲಿಗೆ ಹೋಗ್ತಿದ್ರು ಅವಾಗ, ಒಂದು ಸ್ವಲ್ಪ ಸಾಲಿ ಬಿಟ್ಟು ಗೇಶಿನ್ ಒಂದು ಸ್ವಲ್ಪ ದಿನ ಅವಾಗ ಕಟ್ಟಿದ ಮನೆ ನೋಡ್ರಿ. ಮತ್ತು
ಮತ್ತೇನಂದರೆ
ನಮ್ಮ ಮೋನೇಶ್ ಇನ್ನೂ ಸಣ್ಣತ ಇದ್ದ ಅವಾಗಲೇ ಅಷ್ಟು ದೊಡ್ಡ ದೊಡ್ಡ ಬಾಂಡ್ಗಳು ಎತ್ತಿಗೇಶನ್ ಭುಜದ ಮ್ಯಾಗ ಇಟ್ಕೊಂಡಾರ ನೋಡ್ರಿ. ಏ ಮೋನೇಶ್ ಹೇಳು.
ಅವಾಗ ಸಣ್ಣ ವಯಸ್ಸಾಗೆ ಕಟ್ಟಿದ್ದು, ಅಷ್ಟೊಂದು ಮಾತಾಡೋಕೆ ಬರಲ್ಲ ನನಗೆ.
ನಮ್ಮ ಮೋನೇಶ್ ಹೆವಿ ಸ್ಟ್ರಾಂಗ್, ಚಿಕ್ಕ ವಯಸ್ಸಿಂದನೂ ಸ್ಟ್ರಾಂಗ್ ಆಗಿದ್ದಾರೆ. ಅಷ್ಟು ಚಿಕ್ಕ ವಯಸ್ಸು ಇಷ್ಟೇ ಇದ್ರು ಅವಾಗಲೇ ಬಾಂಡ್ಗಾಲ್ ಎತ್ತಿ ಭುಜದ ಮ್ಯಾಗ ಇಟ್ಕೊಂಡು ಎತ್ತಿ ಇಟ್ಟಿದ್ದೆಲ್ಲ ನಮ್ಮ ಮೋನೇಶ ಮತ್ತು ನಮ್ಮ ಮಾವ ನೋಡ್ರಿ. ಮತ್ತು ನೋಡ್ರಿ ಸಾಮಾನೆಲ್ಲ ಮ್ಯಾಗ ಅವಾಗ ಅಲ್ಲೆಲ್ಲ ಸಾಮಾನುಗಳು ಕಾಣ್ಸಕೊಂತ. ಮತ್ತು ನಮ್ಮ ದೊಡ್ಡ ಮಾವ ಮತ್ತು ನಮ್ಮ ಸಣ್ಣ ಮಾವನ್ ತೋರಿಸ್ತೀನಿ ಬರ್ರಿ.
ಇಲ್ಲಿ ಕಾಣ್ಸಕ್ ಕುಂತಾರ ನೋಡ್ರಿ, ಇವರು ನಮ್ಮ ಸಣ್ಣ ಮಾವ ಅಂದ್ರೆ ನಮ್ಮ ಮೋನೇಶ್ ಅವರ ತಂದೆ, ಮತ್ತು ಇವರು ನಮ್ಮ ಮಾವ ಅಂದ್ರೆ ನಮ್ಮ ಮಾವರ ತಂದೆ. ಇವ್ ಮೇನ್ ಕಾರಣ ನಮ್ಮ ಮನೆ ಕಟ್ಟಾಕ ಇವರೇ ನೋಡ್ರಿ. ಇವ್ರು ಬುನಾದಿ ಹಾಕಿ ಬಿಟ್ಟು ಹೋದ್ಮ್ಯಾಗನ ಆಮ್ಯಾಗ ನಮ್ಮ ಮಾವಂಗ ಮನೆ ಕಟ್ಟಬೇಕು ಮನೆ ಕಟ್ಟಬೇಕು, ನಮ್ಮ ಅಣ್ಣ ಬುನಾದಿ ಅಷ್ಟೇ ಹಾಕಿ ಬಿಟ್ಟೋಗ್ಯಾರ, ಮನೆ ಕಟ್ಬೇಕಂತ ಆಮ್ಯಾಗ ತಲೆಯಾಗ ಬಂದಿದ್ದು ನಮ್ಮ ಮಾವಗ. ಆಮ್ಯಾಕ ಮನೆ ಕಟ್ಟಿದ್ರು ನೋಡ್ರಿ. ಮೇನ್ ಕಾರಣನೇ ನಮ್ಮ ಸಣ್ಣ ಮಾವ ನೋಡ್ರಿ ಈ ಮನೆ ಕಟ್ಟಕ್ಕ. ಅವರೇ ಫಸ್ಟ್ ಮನೆ ಕಟ್ಟಬೇಕು, ಮನೆ ಇಲ್ಲ, ನಾವು ಫಸ್ಟ್ ಸೀಟ್ ಮನೆಗೆ ಇದ್ರು ನಮ್ಮ ಅವರು. ಮನೆ ಕಟ್ಟಬೇಕು ಮನೆ ಕಟ್ಟಬೇಕು, ನಮ್ಗೆ ಇರಕ್ಕೆ ಮನೆ ಇಲ್ಲ ಏನಿಲ್ಲ, ಮಳೆ ಬಂದ್ರೆ ಒಳಗೆ ಹಾವುಗಳು ಚೇಳ್ಗೋದಲ್ಲೆಲ್ಲ ಬರ್ತಿತ್ತು ಮನೆ ಒಳಗೆ. ಅವಾಗ ಈ ಮನೆ ಕಟ್ಟಿದ್ದು. ಇನ್ನೊಂದು ಆ ಕಡೆಗೆ ಒಂದು ಮನೆ ಅದ, ಅದು ಭೀ ತೋರಿಸ್ತೀನಿ ಬರ್ರಿ. ದೇವ್ರ ಮನೆ ಅದ ನೋಡ್ರಿ, ಇದು ದೇವ್ರ ಮನೆ ಇದೇ ನೋಡ್ರಿ, ನಮ್ದು ದೇವ್ರ ಮನೆ. ದೇವ್ರ ತೋರಿಸ್ತೀನಿ ಬರ್ರಿ. ಇದು ನಮ್ಮ ಮನೆ ದೇವ್ರು ನೋಡ್ರಿ, ಎಲ್ಲಮ್ಮ ಮತ್ತು ಮೋನೇಶ್ ತಾತ ಅವರೆಲ್ಲ ಇದ್ದಾರ. ಅದು ಅಷ್ಟೊಂದು ತೋರಿಸಲ್ಲ. ಮತ್ತು ಇದು ನಮ್ಮ ಮದ್ವಿಗೆ ಬಂದಿರೋ ಗಿಫ್ಟ್ ಫ್ರಿಜ್. ಇದು ಕವರ್ ಹಾಕಿ ಇಟ್ಟಿವಿ, ಊರಿಗೆ ಹೋಗ್ತೀವಲ್ಲ ಅದಕ್ಕೆ ಇಲ್ಲಿ ಅದು ಬಂದು ಕಡಿತಾ ಅಂತ ಕವರ್ ಹಾಕಿ ಇಟ್ಟಿವಿ. ಮತ್ತು ಈ ಫೋಟೋ ನಮ್ಮ ಸಣ್ಣವ ಕೊಟ್ಟಿದ್ದು ನಮ್ಮ ಮದ್ವೆ ಗಿಫ್ಟು. ಇದು ನಾನು ಸಾಲಿಗೆ ಹೋಗೋ ಟೈಮಿಗೆ ನಮ್ಮ ಮಾವ ನಾನು ಇಳ್ದಿರೋ ಫೋಟೋ ಇದು. ಅವಾಗಿಂದ ಇಷ್ಟಪಡಕ್ಕೆ ಕುಂತಿದ್ದಲ್ಲ, ಅದಕ್ಕೆ ಆ ಟೈಮಲ್ಲಿ ಇಳ್ದಿರೋ ಫೋಟೋ. ಇನ್ನು ಆವ ಫೋಟೋ ಸ್ವಲ್ಪ ಡಬ್ಬ್ಯಾಗ ಇಟ್ಟಿವಿ, ಒಂದು ಸ್ವಲ್ಪ ಇಲ್ಲಿ ಹಾಕಿ. ಇದು ನನ್ನ ಫ್ರೆಂಡ್ ಕೊಟ್ಟಿದ್ದು, ನಮ್ಮ ಬೆಸ್ಟ್ ಫ್ರೆಂಡ್ ಇದು ಗಿಫ್ಟಾಗಿ ಕೊಟ್ಟಿದ್ದು. ಇನ್ನೊಂದು ಮ್ಯಾಗೊಂದು ಅದ, ಅಲ್ಲೊಂದು ಅದ, ಅದು ನಮ್ಮ ಮೋನೇಶ್ ಕೊಟ್ಟಿರೋ ಗಿಫ್ಟು ಆ ಫೋಟೋ. ಅದು ಸಂಕ್ರಾಂತಿ ಟೈಮಿಗೆ ಇಳ್ದಿದ್ದು ನೋಡ್ರಿ ನಾವು ಫೋಟೋಸ್. ಇದು ಮಂಚ ನಮ್ಮ ಅಣ್ಣ ಕೊಟ್ಟಿದ್ದು, ನಮ್ಮ ದೊಡ್ಡಮ್ಮನ ಮಗ ಈ ಮಂಚ ಕೊಟ್ಟಿದ್ದು. ಮತ್ತು ಇಲ್ಲಿ ಬಿ ಯಾವ ಸಾಮಾನು, ಇದೆಲ್ಲ ಮದ್ವೆ ಟೈಮಿಗೆ ಬಂದಿರೋ ಸಾಮಾನು. ಇನ್ನೊಂದು ಸ್ವಲ್ಪ ಫೋಟೋಸ್ ಅವ, ಅದು ಈ ಡಬ್ಬ್ಯಾಗ ಅದ. ಅದೆಲ್ಲ ಇವಾಗ ತೆಗ್ದು ತೋರ್ಸೋಕ್ಕಾಗಲ್ಲ, ಯಾಕಂದ್ರೆ ಇವೆಲ್ಲ ತೆಗಿಬೇಕು, ಅದೆಲ್ಲ ತೆಗೆದು ತೋರಿಸ್ಬೇಕಂದ್ರೆ ಅದಕ್ಕೆ ಅದ್ರೊಳಗೆ ಇಟ್ಟಿವಿ ಅಷ್ಟೇ ಸುಮ್ಮನೆ. ಇದೆಲ್ಲ ನೋಡ್ರಿ ಮದ್ವೆಗೆ ಬಂದಿರೋ ಗಿಫ್ಟ್ ನೋಡ್ರಿ. ಇನ್ನು ಆ ಚೀಲದಾಗ ಎಷ್ಟೊಂದು ಅವ, ಅದೆಲ್ಲ ತೆಗ್ದು ತೋರ್ಸಕ್ ಆಗಲ್ಲ ಅಂತ ಅಷ್ಟೇ ಚೀಲದಾಗೆ ತಗೊಬಂದಾಗಿಂದ ಅದು ಹಂಗೆ ಚೀಲದಾಗೆ ಇಟ್ಟಿವಿ, ತೆಗ್ದಿಲ್ಲ ಏನಿಲ್ಲ. ನಾನು ಭೀ ನೋಡಿಲ್ಲ ಅದ್ರೊಳಗೆ ಏನೇನವ ಏನೇನಿಲ್ಲ ಅಂತ, ಎಲ್ಲ ಸಹ ಅದ್ರೊಳಗೆ ಇಟ್ಟಿವಿ. ಮತ್ತೆ ಇಲ್ಲಿ ಕಾಣ್ಸಕ್ಕಂತವಲ್ಲ ಇಷ್ಟು ಕೋದಿ ನಮ್ಮ ಅತ್ತಿನೇ ಹೊಲ್ದಿದ್ ನೋಡ್ರಿ. ಅವಾಗ ಮನೆಗೆ ಇರ್ತಿದ್ವಲ್ಲ, ಕೆಲ್ಸಕ್ಕೆ ಹೋಗಿ ಬಂದು ರಾತ್ರಿ ಟೈಮಾಗ ಹೊಲ್ದಿದ್ವು ಇವೆಲ್ಲ ಕೋದಿ. ಇಲ್ಲಿ ಬಿ ಯಾವ, ಇನ್ನು ಆ ಕಡೆ ಮನೆಗೆ ಬಿ ಯಾವ ಜಗ್ಗಿ ಯಾವ್ರಿ, ಅದೆಲ್ಲ ಇವಾಗ ಇದು ಮಾಡೋಕ್ಕಾಗಲ್ಲ. ಬರ್ರಿ ಇವಾಗ ಮನೆ ಮ್ಯಾಗ ವ್ಯೂ ಯಾವ ಥರ ಅದಂತ ನಿಮಗೆ ಬಿ ತೋರಿಸ್ತೀನಿ. ಮನೆ ಮ್ಯಾಗ ಹೋಗಂಬ್ರಿ ಇವಾಗ. ಇದೇ ನೋಡ್ರಿ ನಮ್ಮ ಮನೆ ಮ್ಯಾಗ ವ್ಯೂ ನೋಡ್ರಿ ಯಾವ ಥರ ಅದಂತ ಸುತ್ತು. ನಾವು ಲಾಸ್ಟ್ ಟೈಮ್ ಬಂದಾಗ ಇಲ್ಲೆಲ್ಲ ಹಸ್ರಾಗಿತ್ತು, ಇವಾಗ ನೋಡ್ರಿ ಏನಿಲ್ಲಾಗ ಎಲ್ಲ ತೆಗ್ದ್ಬಿಟ್ಟಾರ ಅದು ಗದ್ದೆಯಾಗ ಇರೋದೆಲ್ಲ. ನೋಡ್ರಿ ಈ ಥರ ಅದ. ನಾವು ರೀಲ್ಸ್ ಎಲ್ಲ ಇಲ್ಲೇ ಮಾಡ್ತೀವಿ ನೋಡ್ರಿ. ಈಗ ಊರಿಗೆ ಬಂದರೆ ಇಲ್ಲೇ ಇದೇ ಜಾಗದಾಗೆ ರೀಲ್ಸ್ ಮಾಡೋದು. ಅಲ್ಲಿ ಕಾಣ್ಸಕ್ ಕುಂತದಲ್ರಿ ಸಾಲಿ, ಅಲ್ಲಿ ನಮ್ಮ ಮಾವ ಓದಿದ್ದು, ಅಲ್ಲಿ 8ನೇ ಕ್ಲಾಸ್ ತನಕ ಅಷ್ಟೇ ಅದ. ನಮ್ಮ ಮಾವ ಮತ್ತು ಮೋನೇಶ್ ಅಲ್ಲಿ ಓದಿರೋದು. ಅಲ್ಲೊಂದು ಬಾದಾಮಿ ಗಿಡ ಅದ, ಅದ್ರ ಮ್ಯಾಗ ಅದ್ದಿ ಈ ಮನೆ ಕಟ್ಟೋ ಟೈಮಿಗೆ ನಾನು ಇಲ್ಲೇ ಇದ್ದೆ ಅವಾಗ. ಅದ್ರ ಮ್ಯಾಗ ಎದ್ದಿ ನಮ್ಮ ಮಾವ ಹೋಗಿ ಬಾದಾಮಿ ಕಾಯಿ ತರ್ತಿದ್ರು, ಅದನ್ನೆಲ್ಲ ಚಚ್ಚಿ ಚಚ್ಚಿ ಕುಟ್ಕೊಂಡು ತಿಂದೀವಿ ನೋಡ್ರಿ ನಾವು. ಇನ್ನೇನು ನಮ್ಮ ಮಾವ ಬರೋ ಟೈಮ್ ಆಗ್ಯದ.
ನೋಡ್ರಿ ಊರು ಈ ಥರ ಅದ ನೋಡ್ರಿ ಇದು. ಎಷ್ಟು ಚಲೋ ಅದ ನೋಡ್ರಿ ನಮ್ಮೂರು. ಇಲ್ಲಿ ಮ್ಯಾಲಿ ಮ್ಯಾಗ ಬಂದು ನೋಡೋದೇ ಒಂಥರ ಖುಷಿ ಕೊಡ್ತದ ನೋಡ್ರಿ. ಇನ್ನೂ ಸಂಜೆ ಟೈಮು, ಮುಂಜಾನೆ ಟೈಮು ಇನ್ನೂ ಚಲೋ ಕಾಣ್ತದ. ಫುಲ್ಲು ಸೂರ್ಯ ಈ ಕಡೆಯಿಂದ ಹುಟ್ಟ ಕುಂತಿರ್ತಾರ, ಅವಾಗ ಇನ್ನೂ ಚಲೋ ಕಾಣ್ತದ. ಮತ್ತು ಸಂಜೆ ಟೈಮ್ ಅಂದ್ರೆ ಅಲ್ಲಿ ಸೂರ್ಯ ಮುಣುಗ್ತಾ ಇರ್ತಾನ, ಎಷ್ಟು ಕೆಂಪಗಿರ್ತದಂದ್ರೆ ಮಸ್ತಾಗಿರ್ತದ್ರಿ. ಅದು ಭೀ ಮಾಡ್ತೀನಿ ವೀಡಿಯೋ, ಅದು ಸಂಜೆ ಟೈಮಿಗೆ ಮಾಡ್ತೀನಿ ರೀ. ಅಲ್ಲಿ ಮುಣ್ಗಾಕುಂತದ, ಮುಣುಗ್ತಿರ್ತದ, ಅವಾಗ ಚಲೋ ಕಾಣ್ತದ. ಮತ್ತು ಅಲ್ಲಿ ಟ್ಯಾಂಕಿ ಮ್ಯಾಗ ಹತ್ಬೇಕಂತ ಅನ್ಕೊಂಡಿವಿ, ಬಟ್ ಹತ್ತಕ್ಕೆ ಆಗವಲ್ದು. ಹತ್ತಣ ಒಂದ್ಸಾರಿ ಅದ್ರ ಮ್ಯಾಗ ಹತ್ತೀನಿ, ಅದನ್ನೇ ವೀಡಿಯೋ ಮಾಡ್ತೀನಿ ರೀ. ಇವಾಗ ಇನ್ನೇನು ನಮ್ಮ ಮಾವ ಬರೋ ಟೈಮ್ ಆಯ್ತು. ಎಲ್ಲಾರು ನಮ್ಮ ಮಾವ ನೋಡ್ರಿ, ನಮ್ಮ ಮಾವ ಹೊಲ್ದೇಶ್ ಈಗ ಬರಕುಂತಾರ. ಮಾವ ಹೇಗಿತ್ತು ಅಲ್ಲ?
ಚಲೋ ಇತ್ತು.
ಕರ್ಗ ಬರಕುಂತೀನಿ.
ನಾ ಇರೋದೇ ಕರ್ರಗಿನಿ.
ಏ ಹಂಗೇನಿಲ್ಲ, ಬಾ, ಕಾಲು ತೊಳ್ಕೊಂಡು ಬಾ ಮನೆಯೊಳಗೆ ಬಾ.
ಹೆಂಗ್ ಬರ್ಲ?
ನೋಡಿ ವಿಡಿಯೋ ಮಾಡಕ್ಕಂತೀನಿ, ಬ್ಲಾಗ್ ಮಾಡಕ್ಕಂತೀನಿ. ಏ ಯಾಕೆ ಎರ್ಸ್ತಿ, ಬಾ ಒಳಗೆ ಬಾ.
ಏನ್ ಬ್ಲಾಗ್ ಇದು?
Home tour ಮಾಡಕ್ಕಂತೀನಿ, ಈ ಕಡೆ ಬಾ.
ಯಾರ್ದು?
ನಮ್ಮ ಮನೇದು Home Tour ಮಾಡಕ್ಕಂತೀನಿ. ಈ ಮನೆ ನೀವು ಯಾವ ಥರ ಕಟ್ಟಿರಿ ಅಂತ ಹೇಳು.
ಹಾ,
ನೀವು ಮನೆ ಯಾವ ಥರ ಕಟ್ಟಿದ್ರಿ, ಹೆಂಗೆ ಕಟ್ಟಿದ್ರಿ ಅಂತ ಹೇಳು.
ಯಾವ ಥರ ಅಂದ್ರೆ ಎಲ್ಲರೂ ಕಟ್ಟೋ ಥರನೇ ಕಟ್ಟಿವಿ. ಬಾ, ಊಟ ಕೊಡು ಬಾ, ಸಾಕು. ಐತ್ ಐತ್ ಬಾ, ಇರ್ಕೊಂತೀನಿ.
ಊಟ ಮಾಡ್ತಾ? ಸರಿ ಬಾ.
ಹ್ಞೂ,
ಊಟ ಕೊಡ್ಲಾ?
ಹಾಂ, ಊಟ ಕೊಡ್ರಿ. ನಮ್ಮ ಮೇಡಮ್ ಅವರು ಮನೆ ಕಟ್ಟೋ ಟೈಮಿಗೆ ಅವರು ಇದ್ರು.
ಇದು ತೋರಿಸ್ಲಿಲ್ಲ ನಾನು, ಇದು ನಾನು ಅಡುಗೆ ಕಿಚನ್ ತೋರಿಸ್ಲಿಲ್ಲ.
ಏನು ಅಡಿಗೆ ಕಿಚನ್?
ಮನೆ ಕಿಚನ್ ಕಿಚನ್ ಮನೆ
ಅಡಿಗೆ ಕಿಚನ್ ಅಂತ ಏನಿಲ್ಲ ರೀ, ಇದು ಸುಮ್ಮನೆ ಹಂಗೆ ನಮ್ಮ ಅಣ್ಣ ಮಾಡಿರೋದು. ಇದನ್ನ ಅಡಿಗೆ ಮಾಡಕ್ಕೆ ಇದಾಗ್ತೈತಿ ಗೆಸ್ ಅಂತ.
ಅಡುಗೆ. ಇದೊಂದು ನಮ್ಮ ಚಿಕ್ಕ ಕಿಚನ್ ರೂಮ್ ನೋಡ್ರಿ.
ಅದೆಲ್ಲ ಟೈಲಿಸು ಅದೆಲ್ಲ. ಮತ್ತೆ
ಮತ್ತ ನಿಮ್ಮ ಮನೆ ಯಾವ ತರ ಕಟ್ಟಿರಿ ಅಂತ?
ಮನೆ ಎಲ್ಲರೂ ಕಟ್ಟೋ ಥರ ಕಟ್ಟಿವ್ರಿ.
ಈ ಮನೆ ಕಟ್ಟೋ ಟೈಮಿಗೆ ನಾನು ಇಲ್ಲೇ ಇದ್ದೆ. ಇವ್ರು ಯಾವ ತರ ಮನೆ ಕಟ್ಟಿರ ಅಂತ ಬಿ ಗೊತ್ತು ನನಗೆ.
ಅಲ್ಲಿ ಯಾರಲ್ರಿ, ಆ ಕಡೆ ನಮ್ಮಪ್ಪ, ಇವರು ನಮ್ಮ ಅಣ್ಣ ಮೌನೇಶ್ನವರಪ್ಪ ಇವ್ರು. ತೋರಿಸ್ತಾ?
ಹಾ, ತೋರಿಸ್ತೆ ನಾನು ಆಗ್ಲೇ ತೋರಿಸ್ತೆ.
ಸರಿ ಸರಿ ಸರಿ.
ಬಾಯ್, ಊಟ ಮಾಡೋದು.
ಏನೇನು ಮಾಡಿದಿ?
ಬೆಳ್ಳುಳ್ಳಿ ಸಾರು ಅನ್ನ ಮಾಡಿ ಬರ್ರಿ, ನೀವು ಬಿ ಊಟ ಮಾಡಿರಂತ.
ಹಾಂ, ಊಟ ಮಾಡಮ್ರಿ.
ಈಗ ಬಂದಾರ ಒಲ್ಲೇಶ್ ಪಾಪ. ಹೇಗಿತ್ತು ಹೊಲ, ಚಲೋ ಆಯ್ತಾ?
ಚಲೋ ಅದ ಹೊಲ, ಏನು ಮಾಡ್ತಿ, ಮಾಡಾರಿಲ್ಲ ಅಷ್ಟೇ. ಮೂವರು ನಡ್ಬರ್ಕದಲ್ರಿ, ಅದಕ್ಕೋಸ್ಕರ ಈ ಸಲ ಮದುವೆ ಅದೆಲ್ಲ ಮಾಡಿದ್ವಲ್ಲ, ಸಾಲ ಆಗಿತ್ತು, ಅದಕ್ಕೆ ಲೀಸಿಗೆ ಕೊಟ್ಟಿದ್ವಿ. ಸಾಲ ಮನೇನ ಕಟ್ಟಿದ್ವಿ, ಸಾಲ ಮುಟ್ತು ಇವತ್ತಿಗೆ. ಇವಾಗ ಮತ್ತೆ ಬೆಂಗ್ಳೂರಿಗೆ ಹೋಗ್ಬೇಕು. ನಿನ್ನೆ ಬೆಂಗ್ಳೂರಿಗೆ ಹೋಗ್ಬೇಕು ಅನ್ಕೊಂಡಿದ್ವಿ.
ಮತ್ತ ಹೋಗಕ್ಕಾಗ್ಲಿಲ್ಲ.
ಇವರು ಇನ್ನೊಬ್ರು ಮೇನ್ ಕಾರಣ ಅಂದ್ರೆ ಅಲ್ಲಿ ಕುಂತಾಳಲ್ಲ ನಮ್ಮವ್ವ.
ನಮ್ಮ ಅತ್ತೆ ನೋಡ್ರಿ.
ಯಾವ ನಿನ್ನೆ ಬೆಂಗ್ಳೂರಿಗೆ ಹೋಗೋದು ಬೇಡ ಹಿಂದೆ, ಇವತ್ತು ಬೆಂಗ್ಳೂರಿಗೆ ಹೋದ್ಮೇಲೆ
ಹೋಗ್ಬೇಕಪ್ಪ, ಇಲ್ಲೇನದು
ಹಾಂ.
ನಿನ್ನೆ ಮಂಗಳವಾರ ಅದಂತ ಅಂತ ಬೇಡ ಅಂದ್ರಿ. ಇವತ್ತು ಬೆಂಗ್ಳೂರಿಗೆ ಹೋಗ್ಬೇಕು, ಮತ್ತೆ ರಿಟರ್ನ್ ಬೆಂಗ್ಳೂರಿಗೆ ಹೊಂಟೀವಿ. ಜಾತ್ರೆ ಅದೆಲ್ಲ ಮುಗೀತು. ಆಯ್ತು.
ಜಾತ್ರೆ ವಿಡಿಯೋ ಯಾಕೆ ಮಾಡಿಲ್ಲ ಅಂತ ಹೇಳು.
ಜಾತ್ರೆ ವಿಡಿಯೋ ಯಾಕೆ ಮಾಡಿಲ್ಲ ಅಂದ್ರೆ,
ನಾವು ಆಗ್ಲೇ ಒಂದು ವರ್ಷ ಜಾತ್ರೆ ವಿಡಿಯೋ ಮಾಡಿದ್ವಿ. ನಿಮಗೆ ಜಾತ್ರೆ ವಿಡಿಯೋ ಬೇಕಂದ್ರ ಇದೇ ಚಾನಲ್ದಾಗೆ ಆದ್ ನೋಡ್ರಿ.
ಹೋದ ವರ್ಷ ಮಾಡಿದ್ದೀರಿ ಜಾತ್ರೆ ವಿಡಿಯೋ, ಅದಕ್ಕೆ ಮಾಡೋಕ್ಕಾಗಿಲ್ಲ.
ತಕ್ಕ ಊಟ ಮಾಡು.
ಎಲ್ಲ ತೋರಿಸಿದಿ ಮನೆ Home tour.
ಎಲ್ಲ ತೋರಿಸಿ.
ತುಂಬ ಜನ Home tour ಮಾಡ್ರಿ, Home tour ಮಾಡ್ರಿ ಅಂತ ಕೇಳ್ತಿದ್ರಿ. ಅದಕ್ಕೋಸ್ಕರ ಇವತ್ತು ಭಾಗ್ಯ Home Tour ತೋರಿಸಿದೆ.
ನಮ್ಮ ಮದ್ವೆ ಸಾಮಾನು ಅದೆಲ್ಲ, ನಮ್ಮ ಮನೆ ನಮ್ಮ ಮದ್ವೆ ಸಾಮಾನೆಲ್ಲ ತೋರಿಸಿ.
ಆಯಿತು, ನಾನು ತೋರ್ಸಕ್ಕೆ ಏನಿಲ್ಲ ಅನ್ಕ.
ನಮ್ಮ ಮಾವ ಆಗ್ಲೇ ಇಲ್ಲಿ ಊಟ ಮಾಡಕ್ಕುಂತಾರ. ಮಾವ ಊಟ ಮಾಡಕ್ಕುಂತೆ, ನನ್ನ ಹಬ್ಬಕ್ಕಿನ್ನ ಬಿಟ್ಟು ಊಟ ಮಾಡಕ್ಕುಂತೆ.
ಅಲ್ಲ, ಹಾಕೊಂಬಂದು ಕೊಟ್ಟಿರೋದೇ ನೀನೆ, ಮತ್ತೆ ನಾನು ಒಬ್ಬಕನ ಬಿಟ್ಟು ಊಟ ಮಾಡಕತ್ತಂದ್ರೆ ಏನು?
ಮತ್ತು ನಾ ಕೊಟ್ಟಿನಿ, ನೀ ಒಬ್ಬತ್ತನ ಊಟ ಮಾಡಕ್ಕುಂತಿಲ್ಲ. ಹೇಗಾಗಲ್ಲ ಚಲೋ ಅಲ್ಲ,
ಪರವಾಗಿಲ್ಲ, ಸುಮಾರಾಗಿ.
ಸುಮಾರಾಗ ಆಗ್ಯದ ಅಂತ. ಮತ್ತು ನಮ್ಮ
ಬರ್ರಿ ಊಟ ಮಾಡಮ್ರಿ ನೀವು. ಆಮೇಲೆ ಭಾಗ್ಯ ಹೇಳ್ದಾಗ ಮತ್ತೆ ನೀವು ಅನ್ನಕ್ಕೆ ಹೋಗ್ಬೇಡ್ರಿ.
ಇಲ್ಲ ಹೇಳಲ್ಲ ಬಿಡು ಅವರೆಲ್ಲ. ಮತ್ತು ನಮ್ಮ ಮದ್ವೆ ಟೈಮಿಗೆ ನಮ್ಮ ಮಾವ 1 ರೂಪಾಯಿ ಭೀ ವರದಕ್ಷಿಣೆ ಕೇಳಿಲ್ಲ, ಒಂದೊಂದು ರೂಪಾಯಿ ಭೀ ವರದಕ್ಷಿಣೆ ಕೇಳಿಲ್ಲ. ನಿಮ್ಮ ಮಗಳೇ ಒಂದು ಬಂಗಾರ, ನನಗೇನು ಬೇಡ ಹಂಗಂತ ನಮ್ಮ ಬೇಡ ಅಂತ ಹೇಳಿದ್ರು.
ಭಾಗ್ಯ Home Tour ವಿಡಿಯೋ ಮಾಡಿಬಿಟ್ಟು ನಮ್ಮ ಮನೆ ಅದೆಲ್ಲ ತೋರ್ಸ್ಯಾಳಂತ ಆಲ್ರೆಡಿ. ಮತ್ತು ನಾ ತೋರ್ಸಕ್ಕೇನಿಲ್ಲ. ಇವಾಗ ನಾವು ಮತ್ತೆ ನೋಡ್ರಿ ಬಟ್ಟೆ ಹಾಕೊಂಡು ಬಂದಾಳ ಈಗ.
ಬಟ್ಟೆ ಒಣಗಾಕ್ಬೇಕು ಇವಾಗ.
ಸ್ನಾನ ಮಾಡಿರ್ಲಿಲ್ಲ ಆಕೆ. ಏನೋ ಹೇಳ್ಬೇಕಂದ್ರೆ ನಾನು ಸ್ನಾನ.
ನಾನು ಮಾಡಿ
ಅಯ್ಯ, ಅಲ್ಲಿ ನಾಟ ಹಚ್ಚಕತ್ತಾರ,
ಹಾಂ ಮತ್ತೆ ಹಚ್ಚಕುಂತ
ನಾಟ ಹಚ್ಚಕತ್ತಾರ. ಓಕೆ, ಅವ್ರು ನಾಟ ಹಚ್ಚಕತ್ತಾರ.
ತುಂಬ ದಿನ ಆಯ್ತು ನಾಟ ಹಚ್ಚೋದು ನೋಡ್ದಾಗ.
ಅವಾಗ ನಾನು
ಇವ್ರು ಹಚ್ಚೋ ಟೈಮಿಗೆ ಅಲ್ಲಿ ಕಾಣ್ಸಕುಂತಾರ, ಅಲ್ಲಿ ತೋರ್ಸಲ್ಲಿ.
ಎಲ್ಲಿ ಅಲ್ಲಿಗೆ ಜೂಮ್ ಆಗಲ್ಲ ಅಲ್ಲಿಗೆ.
ಅಲ್ಲಿ ಇಲ್ಲಿಂದ ಅಲ್ಲಿಗೆ ಓಡೋಗಿದ್ದೆ ನಾನು, ಅಲ್ಲಿ ನಾಟ ಹಚ್ಚಮ್ಮ ಅಂತ. ಅದೇ ಫಸ್ಟ್ ಟೈಮ್ ಇವ್ರ ಜೊತೆ ನಾಟ ಹಚ್ಚಿದ್ದು ನಾನು.
ಅವಾಗ ಊರಾಗಿದ್ದಾಗ ನಾನು ಗುತ್ತಿಗೆ ಕಲ್ತಿದ್ದೆ, ನಾನು ನಾಟ ಅದೆಲ್ಲ ಹಚ್ತೀನಿ. ಎಲ್ಲ ರೈತರ ಮಕ್ಕಳೇ ನಾವು, ಅದೆಲ್ಲ ಮಾಡಿರೋದೆ.
ಎಷ್ಟು ಸಲ ಹಚ್ಚಕುಂತಾರ.
ಆದ್ರೆ ಇವಾಗ ಏನು ಮಾಡೋದು?
ಹೋಗಮ್ಮ ಅಲ್ಲಿಗೆ ಅಲ್ಲಿಗೆ.
ಎಲ್ಲಿ ಅಲ್ಲಿಗೆ ಹಿಂದಗಡೆಗೆ ಹೋಗ್ ತಗೋ, ಬಟ್ಟೆ ಅದೆಲ್ಲ ಒಣಗಾಕ ಹೋಗಮ್ಮ.
ಹ್ಞೂ ಹ್ಞೂ ಸರಿ ಆಯ್ತು.
ಎಲ್ಲ ಮಾಡಿರೋ ಕೆಲಸಗಳು ಅವೆಲ್ಲ ಹೊಸ್ತೇನಲ್ಲ. ಎಲ್ಲರೂ ತೋರಿಸಿದಲ್ಲ ನಮ್ಮ ಶಾಲೆ ಎಲ್ಲ.
ಹ್ಞೂ ಎಲ್ಲ ತೋರಿಸಿ, ಅದೇ ಭೀ ತೋರಿಸಿ, ನಾನು ಅದೇ ಭೀ ಹೇಳಿ ನಾನೇ. ಅಲ್ಲಿ ನೋಡ್ರಿ ಈಗ ಸಾಲು ಅದು ಮತ್ತು ಪೈಂಟ್ ಅದೆಲ್ಲ ಮಾಡ ನೀವು ಇರೋ ಟೈಮಿಗೆ ಮೇಲ್ಗಡೆದು ಇರಲಿಲ್ಲ, ಬರೀ ಕೆಳಗಡೆ ಒಂದೇ ಫ್ಲೋರ್ ಇತ್ತು ಅಲ್ಲ, ಮೇಲೆ ಇವಾಗ ಕಟ್ಟಾರದು.
ಏನಂದ್ರೆ ಇಲ್ಲಿ ಏನಾಗಲಿ ಹುಟ್ಟು ಬೆಳೆದಿರೋ ಊರು ಬಿಟ್ಟು ಹೋಗಕ್ಕಂದ್ರೆ ಮನ್ಸಿಗೆ ಒಂಥರ ಬೇಜಾರಾಗ್ತದ. ಇಲ್ಲಿ ಜನ ತೋರಿಸೋ ಪ್ರೀತಿ, ಇಲ್ಲಿ ಸಿಗೋ ಗಾಳಿ, ಇಲ್ಲಿ ಕೆಲವೊಂದು ನೆನ್ಪುಗಳದೆಲ್ಲ ಇರ್ತಲ್ರಿ, ಮನೆ, ಸ್ನೇಹಿತರು ಅದೆಲ್ಲ, ಫ್ರೆಂಡ್ಸು ಅದೆಲ್ಲ ತುಂಬ ಜನ ಇರ್ತಾರೆ.
ಬೆಂಗಳೂರಾಗ ಸಿಗಲ್ಲ ಅದೆಲ್ಲ ಜಲ್ದಿ.
ಏನು ಹೇಳಿ, ಇಲ್ಲಿ ತುಂಬ ಕಲೆಕ್ಷನ್ ಇರ್ತದೆ ನಮಗೆಲ್ಲ, ಮನ್ಸಿಗೆ ಒಂಥರ ಭಾಳ.
ಹುಟ್ಟು ಬೆಳೆದಿರೋ ಊರಲ್ಲ ಇದು, ಹಂಗೆ ಬಿಟ್ಟಾಗ ಬೆಂಗಳೂರಿಗೆ ಹೋಗೋ ಟೈಮಿಗೆ ಒಂಥರ ಬೇಜಾರಾಗ್ತಾ ಇರ್ತದೆ.
ಏನು ಮಾಡೋಕೆ
ಮನೆ ಅದೆಲ್ಲ ಮುಚ್ಚಿ ಏನು ಇಟ್ಟಿರ್ಲಾರ್ದೆ ಹಂಗೆ ಬೆಂಗಳೂರಿಗೆ ಹೋಗೋದೊಂದು ಸ್ವಲ್ಪ ಬೇಜಾರಾಗ್ತದೆ ಬೆಂಗಳೂರಿಗೆ ಹೋಗ್ಬೇಕಂದ್ರೆ.
ಏನು ಮಾಡೋಕ್ಕಾಗಲ್ರಿ, ಬದುಕು ಕಟ್ಟೋದಕ್ಕೋಸ್ಕರ ಬೆಂಗ್ಳೂರಿಗೆ ಹೊಂಟೀವಿ. ಏನು ಮಾಡೋಕ್ಕಾಗ್ತದ? ಹಾಂ, ಸ್ವಲ್ಪ ದಿನ ಅಷ್ಟೇ.
ಚಲೋ ಅಲ್ಲ.
ಮತ್ತು ಸ್ವಲ್ಪ ಇವಾಗಿರೋ ಸಾಲ ಎಲ್ಲ ಕಟ್ಟಿದ್ದೀವಿ, ಮುಟ್ತು. ಕೆಲವೊಬ್ರು ಯಾರೋ ಭಾಗ್ಯ ವಿಡಿಯೋ ಮಾಡೋದಕ್ಕೆ ಯಾರೋ ಕಮೆಂಟ್ ಮಾಡಿದ್ರು.
ಇದು ಏನು ರೀಲ್ಸೇ ಜೀವನ ಅಲ್ಲ, ವಿಡಿಯೋ ಮಾಡೋದೇ ಜೀವನ ಅಲ್ಲ ಹಂಗೆ ಅಂತ ಹೇಳಿದ್ರು. ನಾವು ಅದನ್ನೇ ನಂಬ್ಕೊಂಡು ಕೂತ್ಕೊಂಡಿಲ್ಲ. ಇದು ನಾವು ವಿಡಿಯೋ ಮಾಡೋದೇ ಜೀವನ, ರೀಲ್ಸ್ ಮಾಡೋದೇ ಜೀವನ, ಇನ್ಸ್ಟಾಗ್ರಾಮು ಅದು ಅಂತ ನಾವು ಅದನ್ನೇ ನಂಬ್ಕೊಂಡೇನು ಕುತ್ಕೊಂಡಿಲ್ರಿ. ನಮಗೂ ದುಡಿಯೋ ಶಕ್ತಿ ಆದ ದುಡಿತೀವಿ.
ಆ ಥರ ಯಾರು ತಪ್ಪಾಗಿ ತಿಳ್ಕೊಕ್ ಹೋಗ್ಬೇಡ್ರಿ. ನಮ್ಗೆ ಗೊತ್ತು, ನಾವು ನಮ್ಮ ಲೈಫಲ್ಲಿ ಯಾವ ಸ್ಥಾನದಿಂದ ಹೆಂಗೆಂಗೆ ಬೆಳ್ಕೊಂಬಂದಿವಂತ ನಮಗೆ ಗೊತ್ತಿರ್ತದೆ.
ನಾವು ಇದನ್ನೇ ಏನೋ ನಂಬ್ಕೊಂಡು ಕೂತಿಲ್ರಿ. ಇವ್ರು ಚಿಕ್ಕ ವಯಸ್ಸಿನ
ಸುಮ್ಮನೆ ತಿಳಿಲಾರ್ದ ಗೊತ್ತಿರ್ಲಾರ್ದ ನಡ್ಬರ್ಕ್ ಬಂದ್ಬಿಟ್ಟು ಎಲ್ಲ ಕುತ್ಕೊಂಡು ಕೆಲವೊಬ್ರು ಕಮೆಂಟ್ ಮಾಡ್ತಾರೆ ನೋಡ್ರಿ, ಅಂಥವ್ರಿಗೆ ಹೇಳಕತ್ತೀನಿ.
ಕಷ್ಟ.
ರಿಪ್ಲೈ ವಿಡಿಯೋ ಮಾಡೋಣ ಅನ್ಕೊಂಡಿದ್ದೆ, ಮಾಡಿಲ್ಲ. ಯಾಕಂದ್ರೆ ಅಂಥದ್ದೆಲ್ಲ ನನಗೆ ಬೇಕಾಗಿಲ್ಲ, ನಂಗೆ ಬೇಕಾಗಿಲ್ಲ. ನನಗೆ ಗೊತ್ತು ನನ್ನ ಮನೆ ಹೆಂಗೆ ಇಟ್ಕೋಬೇಕು, ನಮ್ಮ ಮನೆಯವ್ರನ್ನ ಹೆಂಗೆ ಇಟ್ಕೋಬೇಕು, ನನ್ನ ಹೆಂಡ್ತಿ ಹೆಂಗಿರ್ಬೇಕಂತ.
ಯಾಕಂದ್ರೆ ಇವ್ರು ಚಿಕ್ಕ ವಯಸ್ಸಿಂದನೇ ಕಷ್ಟಪಟ್ಟು ಕಷ್ಟ ಏನು ಎತ್ತ ಅಂತ ಚಿಕ್ಕ ವಯಸ್ಸಿಂದನೇ ಗೊತ್ತು. ಇವ್ರು ಇಷ್ಟು ಚಿಕ್ಕ ಹುಡುಗ ಇದ್ದಾಗ್ಲಿಂದನೇ ಕಷ್ಟ ಏನು ಹೆಂಗೆ ಅಂತ ಎಲ್ಲ ಗೊತ್ತಿದ್ದು. ಚಿಕ್ಕ ವಯಸ್ಸಲ್ಲೇ ದುಡಿಯೋದು ಹೆಂಗೆ ಏನು ಜೀವನ ಏನಂತ ಎಲ್ಲ ಗೊತ್ತಿದೆ ಇವ್ರಿಗೆ.
ತಂದೆ ಇರ್ಲಾರ್ದು ಬದುಕು ಕಟ್ಕೋಬೇಕಂದ್ರೆ ಸುಮ್ಮನೆ ಅಲ್ಲ.
ಹಂಗೆ ಇಷ್ಟು ಎತ್ತರ ಬಂದಿದ್ದಾರೆ, ಅದು ಗ್ರೇಟ್.
ಅದು ಕೆಲವೊಬ್ರಿಗೆ ಗೊತ್ತಿರ್ತದೆ, ಅವ್ರ ಲೈಫಲ್ಲಿ ತಂದೆ ಇರಲಿಲ್ಲ ಅಂದ್ರೆ ಅಂಥವ್ರಿಗೆ ಗೊತ್ತಿರ್ತದೆ ಅವರು ಯಾವ ಸಿಚುವೇಶನ್ದಿಂದ ಹೆಂಗೆ ಹೆಂಗೆ ಬಂದಿರ್ತಾರಂತ. ಗೊತ್ತಿರ್ಲಾರ ತಿಳಿಲಾರ್ದ ದಯವಿಟ್ಟು ಆ ಥರ ಕಮೆಂಟ್ ಮಾಡೋಕೆ ಹೋಗ್ಬೇಡ್ರಿ ಯಾರು. ಅದು ಇನ್ಸ್ಟಾಗ್ರಾಮ್ ರೀಲ್ಸ್ನಾಗ ಮಾಡಿ ಅಲ್ಲ ರೀಲ್ಸ್ನಾಗನಲ್ಲ, ಅದು ಫೇಸ್ಬುಕ್ನಾಗ ಮಾಡಿರೋದು ಯಾರೋ ಒಬ್ಬ.
ರೀಲ್ಸ್ನಾಗ
ಅದು ನೋಡ್ಬಿಟ್ಟು ಭಾಳ ಮನ್ಸಿಗೆ ಒಂಥರ ಬೇಜಾರು ಅನಿಸ್ತು. ಎಲ್ಲ ಕುತ್ಕೊಂಡು
ರಿಪ್ಲೈ ವಿಡಿಯೋ ಮಾಡಮ್ ಅನ್ಕೊಂಡ್ರೆ ಬೇಡ ಅಂದ್ರು ಇವರು. ನಾನು ಮಾಡೋಣ ಅಂತ ಅನ್ಕೊಂಡಿದ್ದೆ.
ಇನ್ನೂವರೆಗೂ ಸೋಷಿಯಲ್ ಮೀಡ್ಯಾದಿಂದ ಯಾವುದರಿಂದನೂ ಒಂದು ರೂಪಾಯಿನೂ ಪಡ್ಕೊಂಡಿಲ್ಲ ನಾವು, ಯಾವುದೇ ಪ್ರಮೋಷನ್ ವೀಡಿಯೋಗಳು ಮಾಡಿಲ್ಲ. ಕಮೆಂಟ್ ಮಾಡೋಕೆ ಮುಂಚೆ ಒಂದು ಸಲ ಪ್ರೊಫೈಲ್ ಓಪನ್ ಮಾಡಿಬಿಟ್ಟು ಚೆಕ್ ಮಾಡಿಬಿಟ್ಟು ಕಮೆಂಟ್ ಮಾಡಿರಿ.
ನಾವು ಆ ಥರ ದುಡ್ಡೇ ಬೇಕು ನಮಗೆ, ವಿಡಿಯೋ ರೀಲ್ಸೇ ನಮ್ಗೆ ಜೀವನ ಅಂದರೆ ನಾವು ಪ್ರಮೋಷನ್ ವಿಡಿಯೋ ಮಾಡ್ಕೋತಾ ಬರ್ತಾ ಇದ್ವಿ. ನಮ್ಗೆ ಇಷ್ಟೊಂದು ಪ್ರಮೋಷನ್ ವಿಡಿಯೋ ಬಂದಿದೆ, ಆದರೆ ನಾವು ಒಂದು ಪ್ರಮೋಷನ್ ವಿಡಿಯೋನೂ ಮಾಡಿಲ್ಲ. ಯಾಕಂದರೆ ನಮ್ಗೆ ಜನಗಳಿಗೆ ರೀಚ್ ಆಗಬೇಕು ಅಷ್ಟೇ, ಬೇರೆ ಕೆಟ್ಟ ಉದ್ದೇಶ ಏನೂ ಇಲ್ಲ ಅಷ್ಟೇ.
ವಿಡಿಯೋ ಮಾಡೋದು ನಮ್ಮ ಮನೋರಂಜನೆಗೋಸ್ಕರ, ಇನ್ನೊಂದು ನೀವು ಇಷ್ಟಪಡಕತ್ತೀರಂತ ಮಾಡಕತ್ತೀವಿ. ನಮ್ಗೆ ಇದೇ ಜೀವನ ಅಲ್ಲ, ನಮ್ಗೆ ದುಡ್ಕೊಂಡ್ ತಿನ್ನೋ ತಾಕತ್ತನ ಅದ, ಅದು ನಮ್ಗೆ ಗೊತ್ತದ. ರೈತರ ಮಕ್ಳಿಗೆ ಹೊಸ್ದಾಗಿ ಹೇಳ್ಕೊಡೋಂಥ ಅವಶ್ಯಕತೆ ಇಲ್ಲ, ಗೊತ್ತಾಯ್ತಲ್ಲ? ಓಕೆ, ಬೈ the by, ಅದೆಲ್ಲ ಬಿಟ್ಟಾಕಿ ಹೋಗಲಿ, ಅದೆಲ್ಲ ನಮ್ಗೆ ಬೇಡ. ನಮ್ಗೆ ಏನಿದ್ರು ಒಳ್ಳೇದು ಬಯಸೋಣ, ಇನ್ನೊಬ್ರಿಗೆ ಒಳ್ಳೇದಾಗೋದು ಬಯಸೋಣ. ನೋಡ್ರಿ, ಇವಾಗ ಈ ಡಿಸೆಂಬರ್ ತಿಂಗಳನ್ಯಾಗ 3 ಸಿನಿಮಾ ರಿಲೀಸ್ ಆಗ್ಲಕತ್ತಾವ. ಅವು ಯಾವ ಅಂತ ನಿಮ್ಗೂ ಗೊತ್ತು.
ಮೂರು ಯಾವ? ಮೂರು ಎರಡ ಅಲ್ಲ,
ದರ್ಶನ್ ಸರ್ದೊಂದು, ಕಿಚ್ಚ ಸುದೀಪ್ ಅಣ್ಣಂದೊಂದು, ಮತ್ತು ಉಪೇಂದ್ರ ಸರ್ ಮತ್ತು ಶಿವಾನಂದ್ ಸೇರ್ಬಿಟ್ಟು ಮಾಡ್ಯಾರಲ್ಲ ಅದೊಂದು 45.
ಅದು ಯಾವುದು 45 ಅದೊಂಥರ ಸಾಂಗ್ ಅದಲ್ಲ ಅದಾ?
ಅವೆಲ್ಲ ರಿಲೀಸ್ ಆಗ್ಲಕತ್ತ. ಎಲ್ಲ ಸಿನಿಮಾಗೆ ಒಳ್ಳೇದಾಗಲಿ. ನಾವು ಕನ್ನಡಿಗರಾಗ್ಬಿಟ್ಟು ಕನ್ನಡ ಸಿನಿಮಾನ ಬೆಳೆಸೋಣ, ಎಲ್ಲ ಹೀರೋಗಳಿಗೂ ಪ್ರೀತಿ ತೋರ್ಸೋಣ, ಎಲ್ಲ ಸಿನಿಮಾಗೂ ಪ್ರೀತಿ ತೋರ್ಸೋಣ.
ಹ್ಞೂ.
ಅವ್ರವ್ರ ಹೀರೋಗಳ ಮೇಲೆ ಅವ್ರವ್ರಿಗೆ ಅಭಿಮಾನ ಇರುತ್ತೆ, ಇರಲಿ, ಒಳ್ಳೇದು. ಆದರೆ ಎಲ್ರನ್ನೂ ಪ್ರೀತಿಸೋಣ. ಸಿನಿಮಾ ಇಂಡಸ್ಟ್ರಿ ಇನ್ನೂ ದೊಡ್ಡ ಮಟ್ಟಕ್ಕೆ ಬರಲಿ ನಮ್ಮ ಕನ್ನಡ ಇಂಡಸ್ಟ್ರಿ. ಓಕೆ, ಎಲ್ಲರೂ ಎಲ್ಲ ಸಿನಿಮಾನ ನೋಡಿ. ಮತ್ತು ನಮ್ಮ Home Tour ವಿಡಿಯೋ ಹೆಂಗಿತ್ತಂತ ನಿಮ್ಗೆ ಇಷ್ಟ ಆದ್ರೆ ಒಂದು ಲೈಕ್ ಕೊಡ್ರಿ, ಇಷ್ಟ ಆಗಿಲ್ಲ ಅಂದ್ರೆ ಹೇಳ್ರಿ.
ಇದೇನು ಇದೇನು ಇದಕ್ಕೇನಂತಾರ?
ಇನ್ನೊಂದು ಹೇಳ್ತೀನಲ್ಲ, ಅದೇನೋ ಕಮೆಂಟ್ ಮಾಡಿದ್ರಲ್ಲ, ಮಾಡಬೇಕು ಕಮೆಂಟ್, ಇಲ್ಲ ಅಂತ ಹೇಳೋದಿಲ್ಲ. ಬಟ್ ನಾವು ಏನಾದರೂ ತಪ್ಪು ಮಾಡಕತ್ತೀವಿ ಅಂದ್ರೆ ಅದನ್ನು ಹೇಳೋದೊಂದು ರೀತಿ ಇರ್ತದೆ, ಆ ಥರ ಹೇಳ್ಬೇಕು.
ಅವಾಗ ಕಮೆಂಟ್ ಮಾಡ್ರಿ. ಬಟ್ಟಿನ ಒಣಗಾಕಿಲ್ಲ ನೋಡಿ,
ಬಟ್ಟೆ ಒಣಗಾಕ ಓಕೆ, ನೀವ್ಯಾರು ತಲೆಗೆ ಹಾಕೋಬೇಡ್ರಿ, ಯಾಕಂದ್ರೆ ಅಂಥದ್ದು ನಾನು ತಲೆಗೆ ಹಾಕೊಳ್ಳೋದಿಲ್ಲ.
ಬಿಸಿಲ ಓದೋದಷ್ಟೇ ಇವಾಗ.
ನಮ್ಗೆ ಬೇಕಾಗಿರೋದೇನು, ನಮ್ಮ ಗುರಿ ಏನು ಅಷ್ಟು ನೋಡ್ಕೊಂಡು ಇರೋಣ. ಓಕೆ, ಮತ್ತೆ ಏನು ಹೇಳ್ತೀಯ ಬಗ್ಗೆ?
ಅಲ್ಲೊಂದು ಕಾಮಿಡಿ ನಡೀತು ಅಷ್ಟೇ.
ಅದು ನೋಡ್ದೆ ಬಿಡು.
ಮತ್ತೆ ಮತ್ತೇನ್ ಸಮಾಚಾರ?
ಮತ್ತೆ ಏನಿಲ್ಲ, ಇವತ್ತು ಬೆಂಗ್ಳೂರಿಗೆ ಹೋಗ್ಬೇಕು, ಮತ್ತು ಬೆಂಗ್ಳೂರಾಗ ಸಿಗಣ್ರಿ. ಮತ್ತು ಊರಿಗೆ ಬರೋದು ಯಾವಾಗಂದ್ರೆ ಯಾವುದಾದ್ರು ಫಂಕ್ಷನ್ ಮಾಡಿದ್ರ
ಮತ್ತೆ ನೆಕ್ಸ್ಟ್ ಜಾತ್ರೆಗೆ ಬರೋದ್ ನಮ್ಮ ಮರಮೈ ಜಾತ್ರೆಗೆ, ಅವಾಗ್ಲೇ ಮತ್ತೆ ಬರ್ತೀವಿ.
ಜಾತ್ರೆಗೆ ಅಂತ ಏನಿಲ್ಲ, ನಮ್ಮ ಹಳೆದರ ಒಬ್ಬ ಜೋಳ ತೆಗಿತೀವಿ.
ಹಾ,
ವಿಡಿಯೋ ಮಾಡಕತ್ತೀವಿ, ವಿಡಿಯೋ ಬಾ. ನಮ್ಮ ಹಳೆದರ ಜೋಳ ತೆಗಿತೀನ, ಅವಾಗ ನೋಡಬೇಕು.
ನಮ್ಮ ಅಣ್ಣ ಇವ್ರ ಬೆಸ್ಟ್ ಫ್ರೆಂಡ್ ಅವರು.
ಕುಚುಕು ಸಣ್ಣ ವಯಸ್ಸಿಂದ
ಚಿಕ್ಕ ಚಿಕ್ಕ ವಯಸ್ಸಿಂದನ, ಸಣ್ಣತ್ತಿದ್ದಾಗ್ಲಿಂದಾನು ಎಲ್ಲ ಇವರೆಲ್ಲ.
ಫುಲ್ ಮನೆಯೆಲ್ಲ ತರಿಸಿದಲ್ಲ.
ಎಲ್ಲ ತೋರಿಸಿ.
ಸರಿ ರೀ. ಮತ್ತು ಇವಾಗ
ಅಲ್ಲೆಲ್ಲ ಎಷ್ಟು ಮಂಜ, ಇನ್ನು ಬೇಸಿಗೆ ಕಾಲದಾಗ ಬಂದ್ರು ಚಲೋ ಕಾಣ್ತದ. ಇವಾಗ ಮಂಜದೆಲ್ಲ ಬೆಟ್ಟ ಅಷ್ಟೊಂದು ಚಲೋ ಕಾಣವಲ್ದು, ಮಂಜು ತರ ಬಿದ್ದದಲ್ಲ ಅದ್ರ ಮ್ಯಾಗ.
ನೀವೆಲ್ಲರೂ ನಮ್ಮ ಮೇಲೆ ಭಾಳ ಪ್ರೀತಿ ತೋರಿಸಿರಿ, ಅದಕ್ಕೆ ನಾವು ಯಾವತ್ತೂ ಚಿರಋಣಿ ಆಗಿರ್ತೀವಿ.
ಚಿರಋಣಿ ಆಗಿರ್ತೀವಿ.
ನಿಮ್ಮ ಪ್ರೀತಿ ಬೆಲೆ ಕಟ್ಟೋಕ್ಕಾಗೋದಿಲ್ಲ. ಮತ್ತು ಇನ್ನೊಂದೇನಪ್ಪ ಅಂದ್ರೆ, ಇದೇ ಥರ ಹೆಚ್ಚಿನ ವೀಡಿಯೋಗಳು ಮಾಡ್ತಿರ್ತೀವಿ. ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ತೀವಿ.
ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ತಾ,
ಇವಾಗ ಮತ್ತು ಬೆಂಗ್ಳೂರಿಗೆ ಹೋಗ್ಬೇಕಲ್ಲ, ಸೊ ಭಾಗ್ಯ ಇವಾಗ ಮತ್ತೆ ಎಗ್ ರೋಲು ಅಡುಗೆ ಅದೆಲ್ಲ ಮಾಡೋದ್ರಾಗ ಬ್ಯುಸಿ ಆದ.
ಮತ್ತೆ ಬೆಂಗಳೂರಿಗೆ ಹೋಗ್ಬೇಕು, ಅಡುಗೆ ಅದೆಲ್ಲ ಮಾಡಬೇಕು. ಎಗ್
ಏನ
ರೋಲ್ ಅದೇ ಬರ್ಗರ್ ಅದು. ಇವರು ಇನ್ನೊಂದೇನೋ ಸ್ಪೆಷಲ್ ಮಾಡ್ತೀನಿ ಅಂತ ಹೇಳಾರ, ಗೊತ್ತಿಲ್ಲ ಏನು ಮಾಡ್ತಾರಂತ. ಅದೇನೇನೋ ತರ್ಸಿಟ್ಟಾರ.
ಅದು ನಾನು ನಿಮಗೆ ಮತ್ತೆ ನೆಕ್ಸ್ಟ್ ಬೆಂಗ್ಳೂರು ಹೋಗೋದಾಗ ಅದ್ರ ರೆಸಿಪಿ ಬಗ್ಗೆ ವಿಡಿಯೋ ಮಾಡ್ತೀನಿ. ಇವಾಗ ಸದ್ಯಕ್ಕೆ ಬೇಡ, ಇದು ಭಾಳ ಲೆಂತ್ ಆಗ್ಲಕತ್ತ ಅನ್ಸಕತ್ತ. ವಿಡಿಯೋ ಇಲ್ಲಿಗೆ ಎಂಡ್ ಮಾಡಮ್ರಿ.
ಲೆಂತ್ ಏನಾಗಿರಲ್ಲ ಅನ್ಸ್ತದ.
ಇಲ್ಲ ನನಗೆ ಅನ್ಸಕತ್ತ ಯಾಕ ಜಾಸ್ತಿ ಮಾತಾಡಿದ್ವಿ ಅನ್ಸಕತ್ತ, ನನಗೆ ಅನ್ಸಲಕತ್ತದ.
ಹೌದಾ?
ಓಕೆ ರೀ, ಮತ್ತು ನೆಕ್ಸ್ಟ್ ವಿಡಿಯೋದಾಗ ಸಿಗಮ್ರಿ.
ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ.
ಅಲ್ಲಿವರೆಗೂ take care, bye bye, ಧನ್ಯವಾದಗಳು.
ಅಲ್ಲಿವರೆಗೂ take care, bye bye, ಧನ್ಯವಾದಗಳು.